ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಕಬಂಧನು ಬಹು ಸುಂದರಾಂಗನಾದ ರಾಜಕುಮಾರ. ತನ್ನ ಸೌಂದರ್ಯ ಶಾಶ್ವತವಾಗಿರಬೇಕೆಂದು ಭಾರೀ ತಪಸ್ಸನ್ನು ಮಾಡತೊಡಗಿದ. ಯಾವ ಆತಂಕಗಳು ಅವನ ತಪಸ್ಸನ್ನು ಕೆಡಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಇಂದ್ರನಿಗೆ ತನ್ನ ಪದವಿಗೆ ಎಲ್ಲಿ ಸಂಸ್ಕಾರ ಬಂದ್ಬಿಡ್ತದೋ ಅನ್ನೋ ಸಂಶಯ ಮೂಡ್ತು. ಅವನು ವೈಕುಂಠಕ್ಕೆ ಹೋಗಿ ಕಬಂಧನ ಇಚ್ಛೆ ಏನಂತ ತಿಳಿದುಕೊಂಡು ಬಾ ಅಂತ ಹೇಳಿ ವಿಷ್ಣುವಿನಲ್ಲಿ ಮೊರೆ ಇಡ್ತಾನೆ. ಶ್ರೀಹರಿ, ಇಂದ್ರ, ಯಾರು ಮೂಗು ಹಿಡಿದುಕೊಂಡು ಕುಳಿತರೂ ನೀನು ಹೀಗೆ ಭೀತಿನೇ ಪಡುವ ಕಾರಣವೆಂದರೆ ನಿನ್ನ ಪದವಿಯ ವ್ಯಾಮೋಹ. ಅದಕ್ಕೆ ಅನುದಿನವೂ ಭಯಪಡ್ತಾನೆ ಇರುವೆ. ನಿನ್ನ ಅನುಮಾನವನ್ನು ತೀರಿಸೋದು ನನ್ನಿಂದಾಗದು, ಹೋಗಿ ಬ್ರಹ್ಮನಲ್ಲಿ ಬೇಡ್ಕೋ ಅಂತ ಹೇಳ್ದ. ಕೂಡಲೇ ಇಂದ್ರ ಬ್ರಹ್ಮಲೋಕಕ್ಕೆ ಧಾವಿಸ್ದ. ಅದೇ ಸಮಯದಲ್ಲಿ ಬ್ರಹ್ಮ ಗಡಿಬಿಡಿಯಿಂದ ಹೋಗ್ತಾ ಇದ್ದ. ಇಂದ್ರ ಮೌನವಾಗಿ ಅವನನ್ನು ಹಿಂಬಾಲಿಸ್ದ. ಬ್ರಹ್ಮ ನೇರವಾಗಿ ಕಬಂಧನ ಮುಂದೆ ಹೋಗಿ ನಿಂತ. ಕಬಂಧ, ನಿನ್ನ ತಪಸ್ಸು ನನ್ನ ಮನಸ್ಸನ್ನು ಕರಗಿಸ್ತು, ಏನ್ ಬೇಕೋ ಕೇಳ್ಕೋ, ಅನುಗ್ರಹಿಸ್ತೀನಿ ಅಂದ. ಕಬಂಧ ಬ್ರಹ್ಮನನ್ನ ನನಗೆ ದೀರ್ಘಾಯುಷ್ಯವನ್ನ ಕರುಣಿಸು ಅಂತ ಬೇಡಿಕೊಂಡ. ತಥಾಸ್ತು ಅಂತ ವರ ನೀಡಿ ಬ್ರಹ್ಮ ಮಾಯವಾದ. ತನ್ನ ಪದವಿಗೆ ಆಪತ್ತಿಲ್ಲ ಅನ್ನೋ ಸಂತಸದಿಂದ ಹೋಗ್ತಾ ಇದ್ದ ಇಂದ್ರನನ್ನ ಕಬಂಧ ನೋಡ್ದ. ಇಂದ್ರನ ಮನಸ್ಸನ್ನ ಅರಿತ ಕಬಂಧ ಸಿಟ್ಟಿಗೆದ್ದ. ನಾನು ಚಿರಂಜೀವಿ, ನನಗೆ ಮರಣವಿಲ್ಲ. ಆದರೆ ವಿನಾಕಾರಣ ನನ್ನನ್ನು ಅನುಮಾನಿಸಿದ ಇಂದ್ರನನ್ನ ಸೋಲಿಸಿ ಸ್ವರ್ಗವನ್ನು ಆಳಬೇಕು, ಇದೇ ನನ್ನ ಮೊದಲ ಕರ್ತವ್ಯ ಅಂತ ಇಂದ್ರನೊಂದಿಗೆ ಯುದ್ಧಕ್ಕೆ ಹೋದ. ಇಂದ್ರ ಕಬಂಧನ ದುರ್ಬುದ್ಧಿಗೆ ನಿಬ್ಬೆರಗಾಗಿ ವಜ್ರಾಯುಧವನ್ನು ಪ್ರಯೋಗಿಸಿದ. ವಜ್ರಾಯುಧದ ಹೊಡೆತಕ್ಕೆ ತಲೆ, ಕೈಕಾಲು, ಎದೆ, ಕಣ್ಣು ಹೀಗೆ ಎಲ್ಲವೂ ಕಬಂಧನ ಶರೀರದೊಳಗೆ ಸೇರ್ಕೊಂತು. ಈಗ ಅವನ ಘೋರ ವಿಕೃತ ರೂಪವನ್ನು ಪಡೆದ. ಆ ವಿರೂಪವನ್ನು ಕಂಡು ಸಹಿಸಲಾಗದೆ ದುಃಖದಿಂದ, ಇಂದ್ರ, ನನ್ನನ್ನು ಕ್ಷಮಿಸು, ವರ ಗರ್ವ ಗರ್ವದಿಂದ ನಿನಗೆ ಅನ್ಯಾಯ ಮಾಡಲಿಕ್ಕೆ ಹೋಗಿ ನಾನೇ ಕುರುಪಿಯಾದೆ. ಈ ರೂಪದಲ್ಲಿ ಬದುಕಿರಲಾರೆ, ನನ್ನನ್ನು ವಧಿಸು ಅಂತ ಮೊರೆ ಇಟ್ಟ. ಇಂದ್ರ ಕನಿಕರಗೊಂಡು, ಬ್ರಹ್ಮನ ವರ ತಪ್ಪೋದಿಲ್ಲ, ನೀನು ಇದೇ ರೂಪದಲ್ಲಿ ಜೀವಿಸಲಿಕ್ಕೇ ಬೇಕು ಅಂತ ಹೇಳ್ದ. ತಪಸ್ಸನ್ನಾಚರಿಸಿ ಚಿರಾಯು ಪದವಿಯನ್ನು ಹೀಗೆ ತಿರುವು ಮುರುವಾಗಿ ಕಬಂಧನಿಗೆ ಸಾಯ್ಲಿಕ್ಕೂ ಆಗದೇ ಇರೋ ರೀತಿಯಲ್ಲಿ ಆಯಿತು. ಅಂದುಕೊಂಡಿದ್ದು ಒಂದು, ಆಗಿದ್ದು ಇನ್ನೊಂದು ಅಂದುಕೊಂಡು ಕಬಂಧ ಮಾಡಲಿಕ್ಕೇನೂ ತೋಚದೆ ದುಃಖಿತನಾಗಿ ಆಹಾರ ಸೇವನೆ ಮಾಡಲಿಕ್ಕೆ ಬಾಯಿಲ್ಲ, ಆಹಾರ ಸೇವಿಸದಿದ್ರೆ ಜೀವಿಸೋದು ಹೇಗೆ ಅಂತ ಪ್ರಶ್ನಿಸಿದ.
ವಜ್ರಾಯುಧದ ಆಘಾತದಿಂದ ದೇಹದ ಅವಯವಗಳನ್ನು ಕಳೆದುಕೊಂಡಂತಹ ಕಬಂಧ ಆಹಾರವನ್ನು ಸೇವಿಸಲಾಗದೆ ಮರಣವನ್ನು ಹೊಂದಿದ್ರೆ ಬ್ರಹ್ಮನ ವರ ಪ್ರಯೋಜನವಿಲ್ಲದೆ ಹೋಗ್ತದೆ ಅಂತ ಹೇಳಿ ಅದಕ್ಕೆ ನಾನೇ ಕಾರಣ ಆಗ್ತೀನಿ ಅಂತ ಇಂದ್ರ ಆಲೋಚನೆ ಮಾಡ್ದ. ಕಬಂಧ, ನಾನು ನಿನಗೆ ದೀರ್ಘ ಬಾಹುಗಳನ್ನು, ಎದೆ ಮೇಲೆ ಒಂದು ಕಣ್ಣನ್ನು ಹಾಗೂ ಹೊಟ್ಟೆಯ ಭಾಗದಲ್ಲಿ ಕೋರೆ ಹಲ್ಲುಗಳಿರುವ ಬಾಯನ್ನು ನೀಡ್ತೀನಿ. ಇದರ ಮೂಲಕ ಹಸಿವನ್ನು ತೀರಿಸಿಕೊಂಡು ಬದುಕು ಅಂತ ಹೇಳಿ ಕೈಗಳು, ಬಾಯಿ, ಕಣ್ಣನ್ನು ಸೃಷ್ಟಿಸಿ ನಿನ್ನ ವಿಕೃತಾಕಾರವು ರಾಮ ಲಕ್ಷ್ಮಣರ ಮೂಲಕ ನಿವಾರಣೆ ಆಗ್ತದೆ ಅಂತ ಪರಿಹಾರ ತಿಳಿಸಿ ಹೊರಟು ಹೋದ. ಅಂದಿನಿಂದ ಕಬಂಧನು ಹೊಟ್ಟೆಯಲ್ಲಿ ಬಾಯಿ, ಎದೆಯಲ್ಲಿ ಒಂದು ಕಣ್ಣು, ದೀರ್ಘವಾದಂತಹ ಬಾಹುಗಳು, ಕೋರೆ ಹಲ್ಲುಗಳಿಂದ ವಿಕೃತ ರೂಪದಿಂದ ಭಾರಿ ಸಸ್ಯ ಮೃಗಗಳನ್ನು ಭಕ್ಷಿಸಿ ಜೀವಿಸಲಾರಂಭಿಸಿದ. ಸೀತಾನ್ವೇಷಣೆಯ ಸಮಯದಲ್ಲಿ ರಾಮ ಲಕ್ಷ್ಮಣರು ಕಬಂಧನ ಬಾಹುಗಳನ್ನು ತುಂಡರಿಸಿ ದಹನ ಮಾಡಿದ ನಂತರವೇ ಕಬಂಧನು ಸುಂದರ ರೂಪ ಪಡೆದು ಸ್ವರ್ಗಲೋಕಕ್ಕೆ ಹೋದ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ಎಷ್ಟೋ ತಪಸ್ಸನ್ನು ಮಾಡಿ ಸಿದ್ಧಿಸಿದ ವರವನ್ನು ಗರ್ವದಿಂದ ಅಸಹನೆಯಿಂದ ಕಳೆದುಕೊಳ್ಬೇಕಾಯ್ತು. ನಾವು ಕೂಡ ಎಷ್ಟೋ ವರ್ಷಗಳ ಅಭ್ಯಾಸ ಕೆಲಸಗಳ ಮೂಲಕ ಪಡೆದಂಥ ಜ್ಞಾನವನ್ನು ಕೋಪದಿಂದಲೂ ಅಸಹನೆಯಿಂದಲೂ ಅಹಂನ ಕಾರಣದಿಂದಲೂ ಕಳೆದುಕೊಳ್ಬೇಕಾಗುವಂಥ ಪರಿಸ್ಥಿತಿ ಬರಬಹುದು. ಒಮ್ಮೆ ಯೋಚನೆ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.